ನಿಮ್ಗೆ ಯಾವ ಭಿಕ್ಷೆ ಬೇಕು ಕೇಳಿ ತಂದೆ, ಕೊಡೋದು.
ಓಂ ನಮಃ ಶಿವಾಯ. ಈ ನಿಮ್ಮ ಮಗನನ್ನು ಜೋಳಿಗೆಯಲ್ಲಿ ದಾನದ ರೂಪವಾಗಿ ನನ್ನ ಮನೆಗೆ ಕಳಿಸಿಕೊಟ್ಟು ಬಿಡಿ.
ತಂದೆ ಗೋವಿಂದ ಗುರುನಾಥ, ಇವತ್ತಿನ ದಿವಸ ನನ್ನ ಮಗನ ಕೇಳಲು ಇಲ್ಲಿವರೆಗೆ ಬಂದ್ರೆ ತಂದೆ. ತಂದೆ, ಎಷ್ಟೋ ದಿವಸ ಮಕ್ಕಳಿಲ್ಲ ಮಕ್ಕಳಿಂದ ಹಲವುತ್ತಿರುವ ಈ ಮನೆಯಲ್ಲಿ ಈ ನನ್ನ ಮಗು ಹುಟ್ಟಿ ಬಂದಿದ್ದಾನೆ. ಇಷ್ಟ ಬೇಗನೆ ನಿಮ್ಮ ಸಂಗಡ ನನ್ನ ಮಗನನ್ನು ಕೊಟ್ಟು ಕಳಿಸ್ಬೇಕಾ? ಬೇಡ ತಂದೆ, ಇಲ್ಲ ತಂದೆ, ನೀವೇನೇ ನೀವೇನೇ ಬೈರಿ, ನಾನಾದ್ರೂ ಇವತ್ತಿನ ದಿವಸ ಈ ನನ್ನ ಮಗನನ್ನು ನಿಮ್ಮ ಸಂಗಡ ಕಳಿಸಿಕೊಡ್ಲಾರ ತಂದೆ, ನಿಮ್ಮ ಕಾಲಿಡಿದು.
ಯಮ, ನೀವು ಕೇಳಿದ ಭಿಕ್ಷೆ ಏನಾದರೂ ಕೊಡುತ್ತನಂತ ಸತಿಪತಿಯು ನನಗೆ ಭಾಷೆ ಕೊಟ್ಟು ಹೇಳಿದ್ರಿ. ನಿನ್ನ ಮಗನನ್ನು ಕೇಳಿದ ಕೂಡಲೇ ಗೊರಸಿಡಲು ಬರದಂತೆ ದೂರ ಸರಿದು ಆ ಕಡೆಗೆ ನಿಂತಿರಿ. ನಿನ್ನನ್ನು ನನ್ನ ಮಗನು ಕೇಳುತ್ತಿರುವುದು ನನಗಾಗಿ ಅಲ್ಲ, ತಾಯಿ ಶಾಕಂಬರಿ ವರತತ್ವವನ್ನು ಹೊರವಂತು ಮೆರೆಯುವಂತಹ ಒಬ್ಬ ಸಸ್ಯ ಶಿಷ್ಯ ನನಗೆ ಬೇಕಾಗಿದ್ದಾನೆ. ಅದಕ್ಕೋಸ್ಕರ ನಿನ್ನ ಮಗನನ್ನು ಕಳಿಸಿಕೊಟ್ಟು ಬಿಡಿ. ನಿಮ್ಮ ಪ್ರಾಣ ತೆಗೆಯಲು ನಾನೇನು ಯಮದೂತನಾಗಿ ಬಂದಿಲ್ಲ, ನಿಮ್ಮ ಮನೆಗೆ ಶಿವದೂತನಾಗಿ ಭಿಕ್ಷುಕ್ಕಾಗಿ ಬಂದಿದ್ದೇನೆ. ನಿಮ್ಮ ಮಗನನ್ನು ಕಳಿಸಿಕೊಟ್ಟು ಬಿಡಿ.
ಇಲ್ಲ ಇಲ್ಲ ಯಪ್ಪ, ನೀನು ಬೇಕಾದ್ರೆ ಗಂಡ ಹೆಂಡತಿ ಜೀವ ಕೇಳಿದ್ರು ಕೊಡಾಕ್ ಸಿದ್ಧ ಇದ್ದೀವಿ. ಬಹಳ ವರ್ಷಕ್ಕ ನಿಮ್ಮೆಲ್ಲರ ತಥಾಸ್ತದಿಂದ ಹುಟ್ಟಿರೋ ಒಂದಾ ಒಂದು ಮಗನ ಜೋಳಿಗೆ ಹಾಕಿ ಕಳಿಸು ಅಂತ ಕೇಳಿದ್ರೆ ಹ್ಯಾಂಗ ಕೊಟ್ಟು ಕಳಿಸ್ತಾರ್ರಿ ಯಪ್ಪ, ಹ್ಯಾಂಗ ಕೊಟ್ಟು ಕಳಿಸ್ತಾರ್ರಿ? ಮಕ್ಕಳಿಲ್ಲ ಅನ್ನೋ ಒಂದೇ ಕಾರಣ ನಾನು ಎಷ್ಟು ಸತ್ತು ಬದುಕಿನಿ ಅನ್ನೋದು ನೀವು ನಂಬಿರೋ ತಾಯಿಗೆ ಗೊತ್ತು. ಈ ತಾಯಿ ಕರುಳಿನ ಕೂಗು ಕೇಳಿ ಆ ದೇವ್ರು ಒಬ್ಬ ಮಗನ ಕರುಣಿಸ್ಯಾನ, ಅದನ್ನು ಕಸ್ಕೊಂಡು ಹೋಗ್ತೀನಿ ಅಂತೀರಲ್ರಿ ಅಪ್ಪ, ಅದನ್ನ ಕಸ್ಕೊಂಡು ಹೋಗ್ತೀನಿ.
ತಾಯಿ, ನಿನ್ನ ಸಂಕಟ ನನಗೆ ಅರ್ಥ ಆಗ್ತಿದೆಯಮ್ಮ. ನೀನು ಎಷ್ಟು ಜನ್ಮಗಳಲ್ಲಿ ಹಿಂದಕ್ಕೆ ಸಮುದ್ರದಲ್ಲಿ ಮಕ್ಕಳನ್ನು ಹಡಿದು ತಾಯಿಯಾಗಿ ಬಿಟ್ಟಿದ್ದೀಯಾ. ನೋಡಮ್ಮ, ಹಾಗೆಲ್ಲ ಚಿಂತಿಸಬಾರದು. ನಿನ್ನ ಮಗನನ್ನು ಒಯ್ಯುತ್ತಿರುವುದು ನನಗಾಗಿ ಅಲ್ಲ, ತಾಯಿ ಶಾಕಂಬರಿ ವರತತ್ವವನ್ನು ಹೊತ್ತು ಇಡೀ ಜಗತ್ತಿಗೆ ಒಂದು ಪಾಠ ಕಲಿಸುವಂತಹ ಒಬ್ಬ ಶಿಷ್ಯನಾಗಬೇಕಾಗಿದ್ದಾನೆ. ಅದಕ್ಕೋಸ್ಕರ ನನಗಾಗಿ ಅಲ್ಲ, ನನ್ನ ತಾಯಿಯಗೋಸ್ಕರ ಒಯ್ಯುತ್ತಿರುವೆನಮ್ಮ.
ತಂದೆ ಗೋವಿಂದ ಗುರುನಾಥ, ಓಣಿಯಲ್ಲಿ ನೂರಾರು ಮಕ್ಕಳಿದ್ದಾವೆ. ಅವು ಎಲ್ಲ ಮಕ್ಕಳು ಬಿಟ್ಟು ನಮ್ಮ ಮಗುವೇ ಬೇಕೇನೋ ತಂದೆ? ಇಲ್ಲ ತಂದೆ, ನಾನಾದ್ರೂ ಇವತ್ತಿನ ದಿವಸ ಈ ನನ್ನ ಮಗನನ್ನು ನಿಮ್ಮ ಸಂಗಡ ಕಳಿಸುವುದಿಲ್ಲ ತಂದೆ.